ನೋಡಿ, ಬನ್ ದೋಸೆ ಒಗ್ಗರಣೆ ಬಾಣಲಿಲಿ ಮಾಡ್ತಾಯಿದ್ದಾರಲ್ಲ ಎಲ್ಲರೂ, ರವೆ ರುಬ್ಬಿಟ್ಟು. ನಾನು ರಾಜಮುಡಿ ಅಕ್ಕಿಲಿ ಮಾಡ್ತಾಯಿದ್ದೀನಿ ನೋಡಿ, ತುಂಬ ರುಚಿಯಾಗಿದೆ. ಒಂದು ಲೋಟ ರಾಜಮುಡಿ ಅಕ್ಕಿ ಇದು ಚೆನ್ನಾಗಿ ತೊಳೆದಿಟ್ಕೋಬೇಕು. ಮುಕ್ಕಾಲು ಲೋಟ ರೆಡ್ ಅವಲಕ್ಕಿ ನೆನೆಸಿಟ್ಟಿದ್ದೀನಿ. ಆ ಬನ್ ದೋಸೆಯನ್ನೇ ಆರೋಗ್ಯಕರವಾಗಿ ಮಾಡ್ತಾಯಿದ್ದೀನಿ. ಇದನ್ನ ಮಿಕ್ಸಿಗೆ ಹಾಕ್ಬಿಟ್ಟು ರವೆ ಅಕ್ಕಿನೂ ಅವಲಕ್ಕಿ ಎರಡೂ ಮೆತ್ತಗೆ ರುಬ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೋಬೇಕು ನೋಡಿ. ಇದು ರವೆದು ಮಾಡ್ತಾರಲ್ಲ ಎಲ್ಲರೂ, ನಾನು ಹೇಳೋಕ್ಕೋಗಿ ರವೆ ಅಂತ ಬಂದುಬಿಡ್ತಾಯಿದೆ. ಮತ್ತು ಟೈಮ್ ಇದ್ದರೆ ರಾತ್ರಿಯೇ ಹುಳಿ ಬರ್ಸ್ಕೊಳ್ಳಿ, ಇಲ್ಲಾಂದರೆ ಒಂದೆರಡು ಮೂರು ಅವರ್ ಬಿಟ್ಟು ಮಾಡ್ಕೋಬೋದು ನಿಮ್ಗೆ ಟೈಮ್ ಇಲ್ಲ ಅಂದರೆ. ಇದು ಬಾಣಲಿ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ರೌಂಡ್ ಕಚ್ಚಿದ ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಏನೇ ತರಕಾರಿ ಇದ್ದರೂ ಹಾಕ್ಕೊಳ್ಳಿ. ನಾನು ಈರುಳ್ಳಿ ಕ್ಯಾಪ್ಸಿಕಮ್ ಮಾತ್ರ ಹಾಕಿದ್ದೀನಿ. ಕರಿಬೇವು, ಕೊತ್ತಂಬರಿ ಇಷ್ಟನ್ನೂ ಹಾಕ್ಕೋಬೇಕು. ಶುಂಠಿನೂ ಹಸಿ ಅರಿಶಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಅದನ್ನೂ ಹಾಕ್ಕೊಳ್ತಾ ಇದ್ದೀನಿ. ಚಳಿಗಾಲ ಅಲ್ವಾ, ಹಸಿ ಅರಿಶಿನ ಯೂಸ್ ಮಾಡಿದರೆ ಒಳ್ಳೆಯದು, ಅದಕ್ಕೋಸ್ಕರ ಇತ್ತು ಅದಕ್ಕೆ ಹಾಕಿದ್ದೀನಿ. ಇಲ್ದಿದ್ರೆ ಹಾಕೋದು ಬೇಡ, ಶುಂಠಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆ ಮಾಡಿ ಇಟ್ಕೊಂಡಿರೋದೆಲ್ಲ ನಾನು 2 ಅವರ್ ಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ, ಹುಳಿ ಏನು ಬರ್ಸಿಲ್ಲ. ನೀವು ಟೈಮ್ ಇದ್ದರೆ ರಾತ್ರಿನೇ ರುಬ್ಬಿಟ್ಕೊಂಡು ಬೆಳಗ್ಗೆಗೆ ಮಾಡಿ, ಇನ್ನೂ ಹುಳಿ ಹುಳಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಇದು. ಉಪ್ಪು ಹಾಕಿ ಕಲಸಿದ್ದೀನಿ ನಾನು, ಅದು ಕಾಣಿಸ್ತಿಲ್ವೇನೋ. ಒಂದು ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ ಆವಾಗವಾಗೆ ಮಾಡೋದಾದರೆ. ಹಿಂದಿನ ದಿವಸ ರುಬ್ಬಿಡೋದಾದರೆ ಸೋಡಾ ಏನು ಬೇಕಾಗಿಲ್ಲ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ, ಇದು ಒಗ್ಗರಣೆ ಬಾಣಲಿ ಇರುತ್ತಲ್ವ, ಅದರಲ್ಲಿ ಮಾಡ್ಕೋತಾರೆ. ಇದರಲ್ಲಿ ಮಾಡೋಕ್ಕೆ ಜಾಸ್ತಿ ಎಣ್ಣೆ ಬೇಕು, ಸ್ವಲ್ಪ ಎಣ್ಣೆ ಹಾಕಿದರೆ ಇದರಲ್ಲಿ ಎದ್ಕೊಳ್ಳಲ್ಲ. ಅದಕ್ಕೋಸ್ಕರ ನನಗೆ ಎಣ್ಣೆ ಬೇಡ, ಅದಕ್ಕೆ ರೊಟ್ಟಿ ಹಂಚಿರುತ್ತಲ್ಲ, ಮಧ್ಯೆ ಸ್ವಲ್ಪ ಗುಣಿ ಇರುತ್ತೆ ಇದು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒರೆಸ್ಬಿಟ್ಟು ಸೆಂಟ್ರಲ್ಲಿ ಹಾಕ್ಕೋಬೇಕು, ಒಂದು ಸೌಟು ಇಲ್ಲ ಒಂದೂವರೆ ಸೌಟು. ಅದನ್ನೇನು ತುಂಬ ಸ್ಪ್ರೆಡ್ ಮಾಡೋದು ಬೇಡ. ನಾನು ಸುಮ್ಮನೆ ಹಂಗೆ ಅಂದಿನಿ, ಅಲ್ಲಿ ಸೊಟ್ಟು ಬಿಟ್ಟೆ ಇದೆ ಅಂತ ಹಂಗಂದೆ ಅಷ್ಟೇ, ಸಾಕು ಹಂಗೆ ಅಂದ್ಕೊಂಡ್ರೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಒಂದು ಕಡೆ ಫ್ರೈ ಆಗುತ್ತೆ. ಮೇಲೆ ಫುಲ್ಲು ತೇವ ಹೋಗೋವರೆಗೂ ಇಟ್ವಿ ಅಂದರೆ ಕೆಳಗಡೆ ಸೀದೋಗುತ್ತೆ. ಹಿಂಗೆ ಒಂದು ಅರ್ಧ ಆದಾಗ ತಿರುಗಿಸ್ಕೊಳ್ಳಿ, ಆ ಕಡೆ ಈ ಕಡೆ ಕೂಡ ಫ್ರೈ ಆಗುತ್ತೆ. ಒಳ್ಳೆ ಮೆತ್ತಗೆ ಸ್ಪಾಂಜ್ ಥರ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಬೇಕಾದರೆ ಚಟ್ನಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಚಟ್ನಿ ಪುಡಿ ಏನಾದರೂ ಇದ್ದರೂ ಹಾಕ್ಕೊಳ್ಳಿ. ಖಾರ ಎಲ್ಲ ಇರುತ್ತಲ್ವ, ಬರೀದಿದ್ರೂ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಮಾಡ್ಕೊಳ್ಳಿ, ಮಿಸ್ ಮಾಡದೆ. ಇದನ್ನ ಸೇಮು ರವೆ ಅಕ್ಕಿ ಬದಲು ರವೆ ಹಾಕೋದು, ಅವಲಕ್ಕಿ ಹಾಕೋದು, ಮೊಸರು ಹಾಕಿ ನೆನೆಸೋದು, ಆಗಿಂದ ಹಾಗೆ ರುಬ್ಬಿಬಿಟ್ಟು ಮಾಡೋದು. ಇದು ಆ ಬಾಣಲಿಲಿ ಹಾಕಿ ಮಾಡ್ತಾರೆ, ಆಗಬೇಕಾದ್ರೂ ಮಾಡ್ಕೋಬೋದು ನೋಡಿ. ನೋಡಿ ಈ ಥರ ಮಾಡಿಬಿಟ್ಟು ಮುರಿತೀನಿ ನೋಡಿ, ಎಷ್ಟು ಮೆತ್ತಗಿರುತ್ತೆ, ಗೂಡು ಗೂಡು ಥರ ಇರುತ್ತೆ, ಒಳಗಡೆ ಫುಲ್ಲು ಸಾಫ್ಟಾಗಿರುತ್ತೆ. ಇದು ಈ ಪಡ್ಡು ತಿಂತೀವಲ್ವ, ಆ ಥರ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನೀವು ಯಾವುದೇ ತರಕಾರಿ ಇದ್ದರೂ ಹಾಕ್ಕೊಳ್ಳಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮಾಡಿಕೊಂಡು ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ.